ಹಾಯ್ ಗೈಸ್, ಮತ್ತೊಂದು ಸ್ವಾಗತ ಸುಸ್ವಾಗತ. ಇವತ್ತು ಚೂರು ಬೇಗ ಎದ್ದಿದ್ದಿ. ಬೇಗ ಎದ್ದೆ ಅಂತಕಂದರೆ ಇವತ್ತೊಂದು ದೇವಸ್ಥಾನಕ್ಕೆ ಹಪ್ಪಿತ್ತು ಸಿಗಂದೂರಿಗೆ. ಇಲ್ಲಿಂದ 7:30ಗೆ ಹೋಗ್ತದೆ, 2 ಗಂಟೆ ಜರ್ನಿ. ಮತ್ತು ಯಾರೆಲ್ಲ ಹಪ್ಪದಕ್ಕೆ ಅಂದರೆ ನಾನು ಮತ್ತು ನಮ್ಮದು ಫ್ರೆಂಡ್ಸ್ ಎಲ್ಲ ಬರ್ತಿದ್ರು ಹಪ್ಪದು, ಒಟ್ಟಿಗೆ ಹಪ್ಪದಿಗೆ. ಸುಮಾರು ಟೈಮ್ ಆಯ್ತು. ನಾನು ಒಂದ್ಸಲ ಎಲ್ಲೋ ಸಣ್ಣಕ್ಕೆ ಪದಿ ಒಂದ್ಸಲ ಎಲ್ಲೋ ಹೋಯ್ದಿ ಸಿಗಂದೂರಿಗೆ, ಅದ್ರ ಮೇಲೆ ಹೋಗಿಲ್ಲ. ಫಸ್ಟ್ ಎಕ್ಸೈಟ್ಮೆಂಟ್ ಹತ್ರ ಅದು ಕೇಬಲ್ ಬ್ರಿಡ್ಜ್ ಆಯ್ತಂಬಲ್ಲ, ಅದೊಂದು ಕಾಮ ಇಂಟ್ರೆಸ್ಟ್ ಇತ್ತು ಕಾಣಕ್ಕೆ. ಹಂಗಾರೆ ಈಗ ಚಹಾ ಕುಡ್ದೆ ಹಾಪುದೀನಿ. ಈಗ ಮುಂದೆ ಎಂತೆಲ್ಲ ತಕೊಂಬಕ ಚಹಾ ಎಂತ ಮಾಡಿದ್ರೆ ಗೊತ್ತಿಲ್ಲ. ಓಡ್ ದೋಸೆ, ಗುಂಬಳಕಾಯಿ ಸಾರು, ಚಹಾ. ಚಹಾ ಕುಡ್ದಿನ ಸ್ನಾನ ಮಾಡಿ ಹೊರಡುದಿನ್ನ. ಗಣೇಶ ದೇವಸ್ಥಾನಕ್ಕೆ ಹೊರಟಾಗಿಲ್ಲ ಈ ಅಗ್ಗಿ ಹೇಗಡ್ಡೆ ಕ್ಯಾಮರಾ ಯಾವ ಥರ ಬಿದ್ದಾಗಿದ್ದು ಗೊತ್ತಾ? ಸೊಸೈಟಿ ಅಕ್ಕಿ ತಪ್ಪ ಕೊಟ್ಟಾಗಿತ್ತು.
ಹಾಗೆ ಮನೆಯಿಂದ ಹೊರಡ್ತೆ, ಫ್ರೆಂಡ್ಸ್ ಎಲ್ಲ ಮುಂದೆ ಹೊರಟ್ರೆ ನಾವು ಹಾಗೆ ಊರ ಹಿಂದೆ ಬಂತು ಕಣಿ. ಇಲ್ಲ ಕಲ್ಲೂರು ಹತ್ರ ಕಮ್ಮನ್ ಬಂತು. ಇನ್ನು ಕಮ್ಮನಿಂದ ಘಾಟಿ ಸೆಕ್ಷನ್ ಅಂಬ. ಘಾಟಿ ಸೆಕ್ಷನ್ ಹೋಯ್ಕಾರ ಇಲ್ಲ ಮಾಸ್ತಿಯಮ್ಮನ ದೇವಸ್ಥಾನ ಇತ್ತು. ಮಾಸ್ತಿಯಮ್ಮನ ದೇವಸ್ಥಾನ ಒಂದು ದರ್ಶನ ಮಾಡ್ಕೊಂಡೆ ಇನ್ನು ಹಾಪುದು. ಇನ್ನು ದರ್ಶನ ಎಲ್ಲ ಆಯ್ತು. ಇಲ್ಲಿಂದ ಕಲ್ಲೂರು ಘಾಟಿ ಸೆಕ್ಷನ್ ಶುರು ಆಯ್ತು. ಘಾಟಿ ಸೆಕ್ಷನಿಗೆ ಬಂದ ಮೇಲೆ ಒಂದು ನೆನಪಿಗೆ ಒಂದು ವೀಡಿಯೋ ಮಾಡಿದ್ರೆ ಆತ್ತ, ಹಾಗೆ ಒಂದು ವೀಡಿಯೋ ಮಾಡ್ಕೊಂಡಿದ್ದು ಕಣಿ. ಹಾಗೆ ಸಿಗಂದೂರಿಗೆ ಬಂತು. ಶ್ರೀ ಚೌಡೇಶ್ವರಿ ದೇವಾಲಯ, ಶ್ರೀ ಕ್ಷೇತ್ರ ಸಿಗಂದೂರು. ಹಾಗೆ ದೇವಸ್ಥಾನ ಒಳಗೆ ಹೊರಟಿತ್ತು. ಕ್ಯಾಮರಾ ಎಲ್ಲ ಅಲ್ವೇ ಇಲ್ಲ ಅಂಬ, ಬೋರ್ಡೆಲ್ಲ ಹಾಕಿರಿಲ್ಲ, ಹಂಗಾರೆ ವೀಡಿಯೋ ಮಾಡೋದಿಲ್ಲ ಇಲ್ಲ. ದೇವಸ್ಥಾನ ಹೋಗಿ ದೇವ್ರ ದರ್ಶನ ಎಲ್ಲ ಆಯ್ತು. ಇನ್ನು ಸೀದಾ ಊಟಕ್ಕೆ ಹೊರಟಿತ್ತು. ಇನ್ನು ಇಲ್ಲಿಂದ ಸಿಗಂದೂರು ಸೇತುವೆ ಕಮ್ಕ ಹೋಗ್ದು. ಹಾಗೆ ಸಿಗಂದೂರು ಸೇತುವೆ ಬ್ರಿಡ್ಜ್ ಹತ್ರ ಬಂತೆ. ಹಾಗೆ ಸೆಲ್ಫಿ ಗಿಲ್ಪಿ ಎಲ್ಲ ತಕ್ಕಂತ ಕಾಣಿ. ಸೇತುವೆ ಭಾರಿ ಲೈಕ್ ಇತ್ತೆ, ವ್ಯೂ ಮತ್ತು ಸೂಪರ್. ಹಾಗೆ ಒಂದು ಡ್ರೋನ್ ಹಾರಿಸುವಲ್ಲ, ಒಂದು ಡ್ರೋನ್ ಶಾಟ್ ವೀಡಿಯೋ ಹಾಕ್ತಿ ಕಾಣಿ. ಹಾಗೆ ಇನ್ನು ಹೊಯ್ಟದ್ದೆ. ಹಾಗೆ ಲಾಸ್ಟಿಗೆ ಒಂದು ಜೋಶ್ ಇರಲಿ ಅದಕ್ಕೆ ಒಂದು ಸಾಂಗ್ ಹೇಳುವಲ್ಲ. ಹೂವಿನ ಬಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಹಾ ಹಾ ಹಾ. ಸಿಗಂದೂರು ಸೇತುವೆಯಿಂದ ಹೊರಟಿತ್ತ ಬಪ್ಪದಿ ಕೊಲ್ಲೂರು ರೂಟ್ ಮೇಲೆ ಬಂದು ಈಗ ಹೊಪ್ಪದಿ ಕೊಲ್ಲೂರು ದೇವಸ್ಥಾನಕ್ಕೆ ಒಂದು ಹೊಗ್ಗಿ ಹೋಗ್ಬೋದು.
ಹಾಗೆ ಕಲ್ಲೂರು ದೇವಸ್ಥಾನಕ್ಕೆ ಹೋಯ್, ಮಾರ್ನಕಂಡಿ ದೇವಸ್ಥಾನಕ್ಕೆ ಹೋಯ್, ಮನೆ ಬಂತು ಕಣಿ.
ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.